Harish ಅವರೇ, ಕಳೆದ ಸಂಚಿಕೆಯಲ್ಲಿ ನೀವು ಸತ್ಯ ಹರಿಶ್ಚಂದ್ರ ಕಲರ್ ಆದಮೇಲೆ ನಡೆದಂಥ ಕೆಲವು ವಿಚಾರಗಳನ್ನು ಹೇಳಿದ್ರಿ.
ಹ್ಞೂ ಹೌದು,
ಅದು ಒಂದು ಐತಿಹಾಸಿಕ ದಾಖಲೆ ಕನ್ನಡದಲ್ಲಿ.
ಖಂಡಿತ.
ಮೊದಲ ಬಾರಿಗೆ ಒಂದು ಬ್ಲ್ಯಾಕ್ ಆ್ಯಂಡ್ ವೈಟ್ ಸಿನಿಮಾ ಕಲರ್ನಲ್ಲಿ ಬಂದಿದ್ದು, ಅದು ದಕ್ಷಿಣ ಭಾರತದಲ್ಲೇ ಮೊದಲ ಬಾರಿಗೆ ಬಂದಿದ್ದು.
ಕಲರ್ನಲ್ಲಿ. ಹ್ಞೂ ಹೌದೌದು
ಅಲ್ಲಿ ಏನಾಗುತ್ತೆ ಅಂದರೆ, ನಿಮಗೆ ಬಣ್ಣಕ್ಕಿಂತ ಹೆಚ್ಚಾಗಿ ಆ ಒಂದು ಮೂಲ ಚಿತ್ರ ಇತ್ತಲ್ಲ, ಅದು ಅವತ್ತಿಗೆ ಅದ್ಭುತವಾದ ಯಶಸ್ಸನ್ನು ಕಂಡಿತ್ತು.
ಹೌದೌದು ಹೌದು
ಅದಾದ ಮೇಲೆ ಕೂಡ ಹಲವು ಸಾರಿ ಅದು ರೀ ರಿಲೀಸ್ ಆಗ್ತಾಯಿತ್ತು. ಪ್ರತಿ ಸಾರಿ ರೀ ರಿಲೀಸ್ ಆದಾಗಲೂ ಚೆನ್ನಾಗಿ ಹಣ ಮಾಡ್ತಾಯಿತ್ತು. ಕೊನೆಗೆ ಅದಕ್ಕೆ ಈ ಒಂದು ಸಿಫಿಯಾ ಕಲರ್ ಅಂತ ಒಂದು ಸಾರಿ ಮಾಡಿದ್ರು, ಮಾಡಿ ಕೆಲವು ಥಿಯೇಟ್ರ್ಗಳಲ್ಲಿ ಬಿಡುಗಡೆ ಮಾಡಿದ್ರು, ಅದು ಚೆನ್ನಾಗಿ ಓಡ್ತು.
ಹೌದು, ಗೊತ್ತು ಗೊತ್ತು
ಅದನ್ನೆಲ್ಲ ನೋಡಿಕೊಂಡು ಪಾಪ ಕೆ ಸಿ ಎನ್ ಗೌಡರು ತುಂಬ ಶ್ರಮ ಹಾಕಿ ಹಣ ಹಾಕಿ ನಾನು ಪೂರ್ತಿ ಕಲರಲ್ಲೇ ಮಾಡಿಬಿಟ್ರೆ ಇದೊಂದು ಇತಿಹಾಸ ನಿರ್ಮಾಣ ಮಾಡುತ್ತೆ ಅಂತ ಅಂದ್ಕೊಂಡ್ರು.
ಮಾಡಿದ್ರು.
ಆದರೆ ಅಲ್ಲಿ ಇನ್ನೊಂದು ಏನಾಯಿತು ಅಂದರೆ, ಮೂಲ ಚಿತ್ರದಲ್ಲಿ ಇದ್ದಷ್ಟು ಉದ್ದ ಈ ಕಲರ್ಗೆ ಮಾಡಿದ್ರಲ್ಲ, ಅದಾದಮೇಲೆ ಅಷ್ಟೂ ಸನ್ನಿವೇಶಗಳು ಇರಲಿಲ್ಲ. ಕೆಲವು ಅಷ್ಟು ಕ್ವಾಲಿಟಿ ಇಲ್ಲದೆ ಇರುವಂಥ ಕೆಲವು ಸನ್ನಿವೇಶಗಳು, ಕಾಡಿಂದು ಅದು ಇದು ಬೆಂಕಿ ಹತ್ಕೊಳ್ಳೋದು, ಈ ಕೆಲವು ದೃಶ್ಯಗಳನ್ನೆಲ್ಲ ಕಟ್ ಮಾಡಿ ಸ್ವಲ್ಪ ಟ್ರಿಮ್ ಮಾಡಿ ಕೊಟ್ಟರು. ಜನಕ್ಕೆ ಕೆಲವು ಸಾರಿ ನೀವು ಟ್ರಿಮ್ ಮಾಡಿದ್ರೆ ಅದು ಇಷ್ಟ ಆಗಲ್ಲ, ಅದು ಹೆಂಗಿತ್ತು ಹಾಗೆ ಕೊಡು ಅಂತಾರೆ.
ಹೌದು.
ಹಾಗಾಗಿ ಅದು ಅಷ್ಟೊಂದು ಸಕ್ಸಸ್ ಆಗಲಿಲ್ಲ. ಆಗಿದ್ದಿದ್ರೆ ಚೆನ್ನಾಗಿರ್ತಿತ್ತು, ಯಾಕೆಂದರೆ ಇನ್ನೂ ಒಂದಷ್ಟು ಸಿನಿಮಾಗಳನ್ನ ಆ ರೀತಿಯಾಗಿ ಮಾಡುವಂಥ ಒಂದು ಧೈರ್ಯವನ್ನು ಮಾಡ್ತಾಯಿದ್ರು. ಅದಾದಮೇಲೆ ನೋಡಿ ಕಸ್ತೂರಿ ನಿವಾಸ ಮಾಡಿದ್ರು, ಅದ್ಭುತವಾದ ಯಶಸ್ಸನ್ನು ಕಾಣ್ತು ಅದು.
ಹ್ಞೂ
ಇನ್ನೂ ಕೆಲವು ಚಿತ್ರಗಳನ್ನು ಹೇಳ್ತಾ ಇದ್ದಾರೆ, ಮಂತ್ರಾಲಯ ಮಹಾತ್ಮೆ ಮಾಡ್ತೀವಿ.
ಇಲ್ಲ, ಮಂತ್ರಾಲಯ ಮಹಾತ್ಮೆ ರೆಡಿ ಆಗ್ತದೆ. ಮಂತ್ರಾಲಯ ಮಹಾತ್ಮೆಗಿಂತ ಜಗಮೆಚ್ಚಿದ ಮಗ ಅಂತಂದ್ಬಿಟ್ಟು Rajkumar ಭಾರತಿ ಏರಿ ಮೇಲೆ ಏರಿ ಆ ಹಾಡಿನ ಆ ಪಿಕ್ಚರು ರೆಡಿ ಆಗ್ತಾ ಇದೆ.
ಹ್ಞೂ ಹೌದು ಹೌದು, ಭಾರತಿ, ಹೌದು, ಹಾಂ ಹಾಂ, ಹುಣಸೂರು ಕೃಷ್ಣಮೂರ್ತಿಗಳದ್ದು
ಮೋಸ್ಟ್ಲಿ ನಿಮಗೆ ಈ ಏಪ್ರಿಲ್ ಯುಗಾದಿ ಅಷ್ಟೊತ್ತಿಗೆ ಕೊಡ್ತೀನಿ ನಾನು ಫೋಟೋ ಕಲರ್ದು.
ಖಂಡಿತ ಆಗ್ತಾ ಇದೆಯಾ?
ತುಂಬ ನಿಮಗೆ ಅಯ್ಯೋ ಅದು ಹೆಂಗೆ ಮಾಡಿದ್ದಾರೆ ಅಂದರೆ ಲಡ್ಡು ಲಡ್ಡು ಥರ ಇದೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಹಾಂ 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 ಹಾಂ, ಹುಣಸೂರು ಕೃಷ್ಣಮೂರ್ತಿಗಳ ಡೈರೆಕ್ಷನ್ನು ಒಳ್ಳೆ ಸಿನಿಮಾ, ಅದೂ ಅಭಿಮಾನಿಗಳಿಗೆ ಹುಚ್ಚಿಡಿಸೋ ಅಂಥ ಸಿನಿಮಾ.
ಹಾಂ, ತುಂಬ ಚೆನ್ನಾಗಿದೆ ಪಿಕ್ಚರ್. ಹಬ್ಬ.
ಹಾಂ, Rajkumar ಅವರ ಬಾಡಿ ಬೇರೆ ತೋರಿಸ್ತಾರೆ ಅದರಲ್ಲಿ.
ಹೌದು,
ಹಾಂ, ಜಗಮೆಚ್ಚಿದ ಮಗ ಟೈಟ್ಲು ಕರೆಕ್ಟಾಗೇ ಇದೆ. ಮಂತ್ರಾಲಯ ಮಹಾತ್ಮೆ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರು.
ಮಂತ್ರಾಲಯ ಮಹಾತ್ಮೆ ಮಾಡ್ತಾಯಿದ್ರು ಪಾಪ. ಅಷ್ಟೊತ್ತಿಗೆ ಭಗವಾನೇ ತೀರ್ಕೊಂಡ್ರಲ್ಲ, ಈಗೇನು ಅದನ್ನು ಡ್ರಾಪೇ ಮಾಡಿಬಿಟ್ರು ಅವ್ರ ಮಗ ಏನೋ ಗೊತ್ತಾಗಲಿಲ್ಲ.
ಹೌದು, ಹಾಂ ಹಾಂ ಹಾಂ. ಇನ್ನು ವೀರ್ ಕೇಸರಿ ಮಾಡ್ತಾ ಇದ್ದಾರೆ ಅಂತ ಕೆಲವರು ಹೇಳಿದ್ರು.
ಇಲ್ಲ ಇಲ್ಲ ಇಲ್ಲ, ಇನ್ಯಾವುದು ಮಾಡ್ತಾಯಿಲ್ಲ, ಯಾವುದು ಮಾಡ್ತಾಯಿಲ್ಲ.
ಇಲ್ಲ, ಇನ್ಯಾವುದೂ ಇಲ್ಲ. ಹ್ಞೂ ಹ್ಞೂ
ಯಾವುದೇ ಮಾಡಿದ್ರು ಸಾಮಾನ್ಯವಾಗಿ ನನ್ನ ಹತ್ರ ಬಂದ್ಬಿಡತ್ತದು, ಈ ಥರ ಮಾಡ್ತಾಯಿದ್ದೀವಿ ಹಾಗೆ ಅಂತನ್ಬಿಟ್ಟು.
ಹಾಂ ಹಾಂ, ಮಾಡಬಹುದಾದಂಥ ಸಿನಿಮಾಗಳು ತುಂಬ ಇದೆ.
ತುಂಬ ಇದೆ.
ಹ್ಞೂ,
ಅಂದರೆ ಅದರಲ್ಲಿ ನಿಮಗೆ ಸೆಲೆಕ್ಟೆಡ್ ಮಾತ್ರ ಮಾಡ್ಬೋದು ಅಷ್ಟೇ ಹೊರತು ಎಲ್ಲನೂ ಮಾಡೋಕ್ಕಾಗಲ್ಲ.
ಅದೇ ಅದೇ, ಎಲ್ಲನೂ ಬೇಡ.
ಇವಾಗ ನೋಡಿ, ಜಗಮೆಚ್ಚಿದ ಮಗ, ಕಸ್ತೂರಿ ನಿವಾಸ ಮಾಡೋರು ಸೈ ಅನ್ನಿಸ್ಕೊಂಡ್ರು, ಆ ಥರ ಎಲ್ಲ
ಹ್ಞೂ ಹ್ಞೂ, ಭಲೆ ಜೋಡಿ ಮಾಡ್ತಾರೆ ಅಂತ ಒಂದು ಸಾರಿ ಹೇಳಿದ್ರು.
ಇತ್ತು. ಅದು ಕೆ ಸಿ ಎನ್ ಗೌಡ್ರ ಫ್ಯಾಮಿಲಿ ಟೋಟಲಿ ಹೋಗ್ಬಿಡ್ತಲ್ಲ.
ಅದೇ ಅದೇ, ಹೋಗ್ಬಿಟ್ರಲ್ಲ ಎಲ್ಲರೂ.
ಕೆ ಸಿ ಎನ್ ಗೌಡ್ರು ಹೋದರು, ಕೆ ಸಿ ಎನ್ ಚಂದ್ರು ಹೋದರು, ಕೆ ಸಿ ಎನ್ ಮೋಹನು ಹೋಗ್ಬಿಟ್ರು ಈಗ ರೀಸೆಂಟ್.
ಭಲೆ ಜೋಡಿ ಮಾಡಿದ್ರು ಅದ್ಭುತವಾಗಿ ಓಡುತ್ತೆ, ಯಾಕೆಂದರೆ ಇವತ್ತಿಗೂ ಎವರ್ ಗ್ರೀನ್ ಸಿನಿಮಾ ಅದು.
ಹೌದೌದು,
ಆ ಹಿಮಾಲಯ ಥಿಯೇಟ್ರ್ ಮುಂಭಾಗದಲ್ಲಿ ಸುಮಾರು ಯ ಐವತ್ತರವತ್ತಡಿ ಎತ್ತರದ ಎರಡು ಎಪ್ಪತ್ತಡಿ ರಾಜ ಎರಡು ರಾಜ್ಕುಮಾರ್ ಅವರ ಕಟೌಟನ್ನು ನಿಲ್ಲಿಸಿದ್ರು.
ಹೌದೌದು, ಡಬ್ಬ ಇಬ್ಬರು ಹಿಂದೆ ಈ ಕಡೆ ಒಬ್ಬ ಗೊತ್ತು ಗೊತ್ತು ಎಪ್ಪತ್ತಡಿ. ಹೌದು.
ಆವತ್ತಿನ ಕಾಲಕ್ಕೆ ಈ ಥರ ಈ ವಿನೈಲ್ ಪೋಸ್ಟ್ರು ಗೀಸ್ಟ್ರು ಕಂಪ್ಯೂಟ್ರ್ ಇವೆಲ್ಲ ಇರಲಿಲ್ಲ.
ಹ್ಞೂ ಹ್ಞೂ.
ಅಷ್ಟು ಎತ್ತರದ.
ಆವಾಗ ನಿಮಗೆ ಈ ವಿನಾಯಕ ಆರ್ಟ್ಸ್, ಆಮೇಲೆ ರಾಜ ಆರ್ಟ್ಸ್ ಅಂತಂದ್ಬಿಟ್ಟು ಶ್ರೀ ಆರ್ಟ್ಸ್ ಅಂತ ಮೂರು ಇವರು ಬ್ಯಾನರ್ ಬರೆಯೋರು.
ಹೌದು ಹೌದು ಹಾಂ ಹಾಂ ಹ್ಞೂ ಹ್ಞೂ
ಅವರು ಇದು ಮಾಡಿ ಬರ್ಸೋರು ರಾತ್ರೋರಾತ್ರಿ ಎಲ್ಲ.
ಹ್ಞೂ
ಅದು ಲೈಟ್ ಇದು ಮಾಡಿಕೊಂಡು ಪ್ಲೈವುಡ್ ಮೇಲೆ ಇದು ಮಾಡಿ ಬ ಪೇಂಟಿಂಗ್ ಮಾಡಿ ಕಟ್ ಮಾಡಿ, ಅದು ಏನು ಕೆಲಸ ಅಂದರೆ ನಿಜವಾಗ್ಲೂ ಒಬ್ಬ.
ಹಾಂ ಹಾಂ. ಅಲ್ಲ, ನಿಮಗೆ ಎಪ್ಪತ್ತಡಿ ಎತ್ತರದ ಬ್ಯಾನರ್ನ ಒಂದು ಕಟೌಟ್ನ ಪ್ರಪೋರ್ಷನೇಟಾಗಿ ಮಾಡಬೇಕಲ್ಲ, ಜೊತೆಗೆ ರಾಜ್ಕುಮಾರ್ ಅವರ ಫೇಸು ಅದೇ ರೀತಿನಲ್ಲಿ ಬರಬೇಕಲ್ಲ, ಅಷ್ಟು ಎತ್ತರದ್ದನ್ನು.
ಹೌದೌದು ಹೌದು. ಎಷ್ಟೋ ಸತಿ ಅದರಲ್ಲಿ ಮಾಡೋವಾಗ ರಾಜ್ಕುಮಾರನ್ನು ಬರೆಯೋಕ್ಕೋಗಿ ರಾಜ್ಕುಮಾರ್ ಅವ್ರ ತಂದೆನ ಬರೆದಿರೋದು ಇತಿಹಾಸಗಳು ಇದೆ ಅಲ್ಲಿ.
ಹ್ಞೂ ಹಾಂ.
ಇದರಿಂದ ಅದು
ಆಮೇಲೆ ಆವತ್ತಿನ ಕಾಲದಲ್ಲಿ ನಿಮಗೆ ಥಿಯೇಟ್ರ್ ಮುಂದೆ ಹಾಕೋದಕ್ಕೂ ಕೂಡ ಒಂದು ದೊಡ್ಡ ಇದನ್ನು ಬ್ಯಾನರ್ನ ಬರ್ಸ್ಕೊಂಡು ಹೋಗ್ತಾಯಿದ್ರು, ಕಟೌಟ್ನ.
ಇದು ಹೌದು
ಅದನ್ನು ಸೈಕಲ್ನಲ್ಲಿ ತೊಗೊಂಡು ಹೋಗ್ತಾಯಿದ್ರು ಐದು ಜನ, ನಾಲ್ಕು ಸೈಕಲು, ಸೆಂಟ್ರಲ್ ಒಬ್ಬನು, ಅದೆಲ್ಲ ಒಟ್ಟಿಗೆ ಒಂದೇ ಸ್ಪೀಡಲ್ಲಿ ಹೋಗಬೇಕು, ತಲೆ ಮೇಲೆ ಹೊತ್ಕೊಂಡು ಹೋಗೋರು ರಾತ್ರಿ ಹೊತ್ತು.
ಹೌದು ಹೌದೌದು ಹೌದು ಹೌದು ಖಂಡಿತ ಖಂಡಿತ ಬ್ಯಾನರ್ ಹೌದು.
ಅವತ್ತು ಬೆಂಗಳೂರಲ್ಲಿ ಇಷ್ಟು ಟ್ರಾಫಿಕ್ಕು ಇರಲಿಲ್ಲ, ಹಾಗಾಗಿ ಥಿಯೇಟ್ರ್ ಹತ್ರ ತೊಗೊಂಡೋಗಿ ಅದನ್ನು ಹಾಕೋರು.
ಅದು ಆಮೇಲೆ ಎಲ್ಲದಕ್ಕಿಂತ ಪ್ರಿಂಟ್ ಶಿಫ್ಟಿಂಗು, ಆಟೋ ಇಲ್ಲ ಸ್ಕೂಟ್ರಲ್ಲಿ, ಲ್ಯಾಂಬ್ರೆಟಾ ಸ್ಕೂಟ್ರು ಇಲ್ಲ ಆಟೋದಲ್ಲಿ ಪ್ರಿಂಟ್ ಶಿಫ್ಟಿಂಗ್.
ಹಾಂ
ಅದು ಏನು ಇಲ್ಲಿ ಸಂತೋಷಲ್ಲಿ ಎರಡು ರೀಲ್ ಮುಗಿದ ತಕ್ಷಣ ತೊಗೊಂಡೋಗಿ ಉಮಾ ಟಾಕೀಸ್ ಕೊಡಬೇಕು.
ಹಾಂ
ಆ ಟ್ರಾಫಿಕ್ ಅಲ್ಲಿ ಇಲ್ಲದೆ ಹೋದ್ರೂ ಆದ್ರೂ ಒಂದೊಂದು ಸತಿ ಟ್ರಾಫಿಕ್ ಜಾಮ್ ಆಗಿಬಿಟ್ರೆ ಪಾಪ ಇವ್ರಿಗೆ ಕತ್ತಿಗೆ ಬಂದ್ಬಿಡೋದು.
ಹ್ಞೂ.
ಅಷ್ಟು ರಾಮಾಯಣ ಆಯ್ತು ಆವಾಗ.
ಏನಂದರೆ ಮೆಜೆಸ್ಟಿಕ್ಕಿಂದ ಪಲ್ಲವಿಗೆ ತರೋದಾದರೆ ಈಸಿಯಾಗಿ ತಂದುಬಿಡೋರು, ಬಟ್ ಬೇರೆ ಕಡೆಗೆಲ್ಲ ಸ್ವಲ್ಪ ಕಷ್ಟ.
ಹ್ಞೂ, ಅಂದರೆ ಒಂದೇನೋ ಅಂದರೆ ಆವಾಗಿನ ಸಿಸ್ಟಮೇ ಚೆನ್ನಾಗಿತ್ತು ಇವಾಗಿನ ಇದಕ್ಕಿಂತ.
ಹ್ಞೂ
ಇವಾಗ ಯು ಎಫ್ ಯು ಕ್ಯೂಬ್ ಅಂತ ಎಲ್ಲ ಬಂದಿದೆ, ಬಟ್ ಪ್ರಯೋಜನ ಇಲ್ಲ.
ಹಾಂ ಹಾಂ
ಆವಾಗ ಇದ್ದಿದ್ದಿದೆ ಬೇರೆ.
ಹ್ಞೂ
ಆವಾಗ ಅಷ್ಟು ಚೆನ್ನಾಗಿ ಮಾಡೋರು ಎಲ್ಲ ಒಂದು ಪೈಪೋಟಿಗೆ ಬಿದ್ದು ಆ ಥರ ಒಂದು ಇದಿತ್ತು.
ಹ್ಞೂ ಹ್ಞೂ
ಅವ ಆಮೇಲೆ ಎಲ್ಲದಕ್ಕಿಂತ ಹೇಳಬೇಕಾದ್ರೆ ಆವಾಗಿನ ಅಭಿಮಾನಿಗಳು ಅಷ್ಟೇನೆ, ಸ್ವಂತ ತಮ್ಮ ದುಡಿಮೆಯಲ್ಲಿ ಅವರು ಆ ಒಂದು ಇದನ್ನು ಅಣ್ಣವ್ರ ಕಟೌಟ್ ಹಾಕೋದು ಒಂದು ಇದು.
ಹ್ಞೂ ಹ್ಞೂ.
ಕೆಲವೆಲ್ಲ ಇನ್ಸಿಡೆಂಟ್ಗಳು ಇವತ್ತಿಗೂ ನನಗೆ ಕಣ್ಣಿಗೆ ಕಟ್ಟದಂಗಿದೆ, ಕೆಲವು ಹೇಳೋಕ್ಕಾಗಲ್ಲ.
ಹೇಳಿ ಹೇಳಿ. ಅಲ್ಲ, ಹೇಳೋ ಅಂಥದ್ದನ್ನು ಹೇಳಿ.
ಆಮೇಲೆ ಅಲ್ಲ ಹೇಳಬೇಕು ಅಂದರೆ ಅವಾಗೆಲ್ಲ ನಿಮಗೆ ರಾಜ್ಕುಮಾರ್ ಅವ್ರದ್ದು ರಾಜ್ಕುಮಾರ್ ನೂರ ಒಂದು ಸ್ಟಾರ್ ಹಾಕಿದ್ರೆ ನಾವು ಇನ್ನೂ ಇದನ್ನು ಹಾಕೋಣ ಅಂತಂದ್ಬಿಟ್ಟು ಆ ಥರ ಪೈಪೋಟಿಗೆ ಬಿದ್ದ ಅಭಿಮಾನಿಗಳು ಸ್ಟಾರ್ಗಳು ರಾತ್ರೋರಾತ್ರಿ ಅಲ್ಲಿ ಗುಡಿಸ್ಲುಗಳ ಹತ್ರ ಎಲ್ಲ ಸ್ಟಾರ್ ಕಟ್ಟಿ ಅದನ್ನು ಮೆರವಣಿಗೆಯಲ್ಲಿ ತಂದು ಆಮೇಲೆ ಅದನ್ನು ಕಟ್ಟೋರು.
ಹ್ಞೂ ಹ್ಞೂ. ಹೌದು. ಹಾಂ,
ಅಷ್ಟು ಇದು ಅವಾಗಿತ್ತು, ಸಂಭ್ರಮ ಆಯಿತು.
ಸಂಭ್ರಮ ಇತ್ತು.
ಆದರೆ ಇವತ್ತಿನ ದಿವಸ ಏನಾಗಿದೆ, ಥಿಯೇಟ್ರಿಗೆ ಫ್ಲವರ್ ಡೆಕೋರೇಷನ್ಗೆ ಅಂತ ಬರೋನು ಅವ್ನು ಪ್ರೊಡ್ಯೂಸರ್ನ ಫಸ್ಟೇ ಕೇಳ್ಬಿಡ್ತಾನೆ, ಸರ್ ಎಷ್ಟು ಸ್ಟಾರ್ ಕಟ್ಟಲಿ ಅಂತಂದ್ಬಿಟ್ಟು.
ಹ್ಞೂ ಹ್ಞೂ. ಹಾಂ ಹಾಂ
ಅವನು ಕಟ್ಟಪ್ಪ ನಿಂಗೆ ಎಷ್ಟು ತೋಚುತ್ತೋ ಅಂತ ಅವ್ನು ಕಟ್ತಾನೆ, ಏಳು ಒಂಬತ್ತು ಎಷ್ಟೋ ಸ್ಟಾರ್ ಕಟ್ತಾನೆ ಅಷ್ಟೇ.
ಹಾಂ.
ಅದು ಯಾವತ್ತು ಅಭಿಮಾನದ್ದಲ್ಲ, ದುಡ್ಡುಗೋಸ್ಕರ ಅಷ್ಟೇ.
ಅಭಿಮಾನದಿಂದ ಕಟ್ಟೋದಲ್ಲ, ದುಡ್ಡಿನಿಂದ ಕಟ್ಟೋದು ಅದು ಅಷ್ಟೇ.
ಅವನಿಗೆ ದುಡ್ಡು ಬರುತ್ತೆ, ಇವ್ರಿಗೆ ಇದು ಅಷ್ಟೇ.
ಆಮೇಲೆ ಪ್ರೊಡ್ಯೂಸರೇ ಒಂದು ರೋಲ್ ಪಟಾಕಿ ತಂದ್ಬಿಟ್ಟು ಹೊಡೆಸ್ಬೇಕು.
ಹ್ಞೂ. ಆಮೇಲೆ ಇನ್ನೊಂದು ಹೇಳಬೇಕು ಅಂದರೆ ಅವಾಗೆಲ್ಲ ಈ ಯಾವುದು ಡೊಳ್ಳು ಕುಣಿತ ಅದು ಇದು ಏನೂ ಇರಲಿಲ್ಲ ಅವಾಗ.
ಹಾಂ, ತಮಟೆ ಬಾರಿಸೋದಂತೆ.
ಪಿಕ್ಚರ್ ರಿಲೀಸ್ ಆದರೆ ಹ್ಞೂ ಆವಾಗ ಪಿಕ್ಚರ್ ರಿಲೀಸ್ ಅಂತಂದರೆ ಅಷ್ಟರ ಮಟ್ಟಿಗೆ ಒಂದು ಇದನ್ನು ನಿಜ ಹೇಳ್ಬೇಕಂದ್ರೆ ಕೆಲವೆಲ್ಲ ಇನ್ಸಿಡೆಂಟ್ಗಳು ಈ ಚಿರಂಜೀವಿ ಸುಧಾಕರ್ ಅಂತ ಹೆಸರು ಮಾಡಲಿಲ್ಲ ರಾಘವೇಂದ್ರ ರಾಜ್ಕುಮಾರ್ದು.
ಹ್ಞೂ ಹೌದು ಹೌದು.
ಆ ಒಂದು ನಿಟ್ಟಲ್ಲೇ ಅವ್ರು ನಂಜುಂಡಿ ಕಲ್ಯಾಣ ಪಿಕ್ಚರ್ ಮಾಡಿದ್ರು.
ಹ್ಞೂ
ನಂಜುಂಡಿ ಕಲ್ಯಾಣ ಪಿಕ್ಚರ್ ಮಾಡಿದಾಗ ಗಾಂಧಿನಗರದಲ್ಲಿ ಅವ್ರಿಗೆ ಸಾಕಷ್ಟು ಇದಾಯಿತು.
ಹ್ಞೂ
ಪಾರ್ವತಮ್ಮ rajkumar ಅವ್ರು ಕೊನೆಗೆ ಏನು ಮಾಡಿದ್ರು, ಈ ಪಿಕ್ಚರನ್ನು ರಿಲೀಸ್ ಮಾಡ್ಬೇಕಾದ್ರೆ ನಾನು ಈ ವೀಕ್ಲಿ ಡೇಸಲ್ಲೇ ಮಾಡ್ತೀನಿ, ಯಾವ ಇದು ಬೇಕಾಗಿಲ್ಲ ಅಂತಂದ್ಬಿಟ್ಟು ಕೊನೆಗೆ ಅವ್ರೇನು ಮಾಡಿದ್ರು, ಬುಧವಾರದ ದಿವಸ ಸ್ಟೇಟ್ಸ್ ಟಾಕೀಸ್, ಸ್ಟೇಟ್ಸ್ ಆವಾಗ ಇದ್ದಿದ್ದು, ಭೂಮಿಕಾ ಅಂತ ಚೆನ್ನಾಗೇ ಇಲ್ಲ, ಸ್ಟೇಟ್ಸ್ ಟಾಕೀಸಲ್ಲಿ ಮಾಡೋದು ಅಂತಂದ್ಬಿಟ್ಟು ಹೇಳಿ ಮಾಡಿ ಮಂಗಳವಾರದ ದಿವಸ ಒಂದು ಹೋಮ ಮಾಡೋದ್ರಲ್ಲಿ ಸ್ಟೇಟ್ಸ್ ಟಾಕೀಸಲ್ಲೇ ಹೋಮ ಮಾಡಿ ಅಣ್ಣವ್ರ ಅಕ್ಕವರೇ ಕೂತ್ಕೊಂಡು ಹೋಮ ಮಾಡಿ ಎಲ್ಲ ಇದು ಮಾಡಿದ್ರು.
ಹ್ಞೂ ಹ್ಞೂ ಪಿಕ್ಚರ್ ಹಾಂ, ಸ್ಟೇಟ್ಸ್, ಹೌದೌದು. ಹ್ಞೂ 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 ಹ್ಞೂ
ಪಿಕ್ಚರ್ ರಿಲೀಸ್ ಮಾಡಿದ್ರು ಬುಧವಾರ. ಬುಧವಾರ ಪಿಕ್ಚರ್ ರಿಲೀಸ್ ಮಾಡಿ ಎಲ್ಲ ಆಯಿತು. ಪಿಕ್ಚರು ನೋಡೋರು ಎಲ್ಲ ಪತ್ರಕರ್ತರು ತೋರಿಸೋರು ಎಲ್ಲ ಆಯಿತು.
ಹ್ಞೂ
ಬುಧವಾರ ಆಯಿತು, ಗುರುವಾರ ಆಯಿತು, ಶುಕ್ರವಾರ ಆಯಿತು, ಸುಮಾರು ಕಲೆಕ್ಷನ್ನು.
ಹ್ಞೂ ಹ್ಞೂ
ಚಿನ್ನೇಗೌಡರು ಆಫೀಸ್ಗೆ ಬರೋದು ಬಿಟ್ಬಿಟ್ಟಿದ್ರು.
ಹ್ಞೂ
ಆಮೇಲೆ ಶನಿವಾರದಿಂದ ಟೇಕ್ ಆಫ್ ತೊಗೊಂತು ನೋಡಿ, ಎಂಟು ಗಂಟೆಗೆ ಮೂರು ಶೋ ಟಿಕೆಟ್ ಇಶ್ಯೂ ಮಾಡೋರು.
ಹ್ಞೂ ಹ್ಞೂ ಬೆಳಗ್ಗೆ.
ಮೂರು ಶೋದು ಎಂಟು ಗಂಟೆಗೆ morning show, matinee, first show, second show, ಇಷ್ಟ್ರದೂ ಬೆಳಗ್ಗೆನೇ ಇಶ್ಯೂ ಮಾಡೋರು.
ಹ್ಞೂ
ಎಂಟು ಗಂಟೆನಲ್ಲಿ ಆ ಕ್ಯೂ ಆ ಥರ ಅಲ್ಲಿ ನೋಡೋದಕ್ಕೆ ಹಬ್ಬ ಆಗಿತ್ತು.
ಹಾಂ, ಇಡೀ ಥಿಯೇಟ್ರ್ ತುಂಬ ಜನ.
ಏನೋ ಆ ಜನಗಳೆಲ್ಲ ಎಲ್ಲಿ ಹೋದ್ರು ಅಂತ ಇವಾಗ ನಾವು ನಮ್ಮನ್ನು ನಾವೇ ಕೇಳ್ಕೋಬೇಕು ಆ ಥರ ಅಂಥ ಒಂದು ಇದು.
ಹಾಂ
ಆಗ ಇವಾಗ ನಾವು ಪಿಕ್ಚರ್ ನಾಳೆ ಪ್ರೆಸ್ ಶೋ ಇಟ್ಕೊಂಡಿದ್ದೀವಿ ಬಂದ್ಬಿಡಿ ಅಂತ ನಾವು ಹೇಳ್ಬಿಟ್ಟು ನಾವು ಅಲ್ಲಿ ಥಿಯೇಟ್ರ್ ಹತ್ರ ಹೋಗ್ತೀವಲ್ಲ, ಹತ್ತು ಗಂಟೆ ಆದ್ರೂ ಜನ ಇರಲ್ಲ ನಮಗೆ.
ಹ್ಞೂ
ಇವ ಇವತ್ತು ರಿಲೀಸಲ್ಲ ನಾಳೆನ ರಿಲೀಸು ಅಂತ ನಮಗೆ ಕ್ವಶನ್ ನಾವು ಮಾಡ್ಕೊಳ್ಳೋ ಪರಿಸ್ಥಿತಿ ಆಗ್ಬಿಡುತ್ತೆ ಒಂದೊಂದು ಸತಿ ಅಷ್ಟರ ಮಟ್ಟಿಗೆ.
ಹ್ಞೂ ಹ್ಞೂ
ಯಾಕೆ ಅಂತಂದರೆ ಅಲ್ಲಿ ಯಾರು ಬರೀ ಆ ನಿರ್ಮಾಪಕರು ಸಂಬಂಧಪಟ್ಟವ್ರು ಇರ್ತಾರೆ, ಆಡಿಯನ್ಸ್ಗಳೇ ಇರೋದಿಲ್ಲ ಎಷ್ಟೋ ಕಡೆ ಆ ಥರ.
ಹೌದು. ಹ್ಞೂ
ಇವಾಗಂತೂ ಬಿಡಿ ದೊಡ್ಡ ದೊಡ್ಡ ಆರ್ಟಿಸ್ಟ್ಗಳದ್ದು ಏಳು ಗಂಟೆ ಆರು ಗಂಟೆಗೆಲ್ಲ ಪ್ರೆಶ್ ಶೋ ಕೂಡ ಮುಗಿದೋಗ್ಬಿಡತ್ತೆ.
ಹ್ಞೂ ಹ್ಞೂ
ಬೆಳಗಿನ ಜಾವ ಆರು ಗಂಟೆಗೆ ಪ್ರೆಶ್ ಶೋ ಅಂತಂತಾರೆ, ಬಂದು ನೋಡ್ಕೊಂಡೋಗಿ ಅವ್ರು ಇದು ಮಾಡೋದು ಆ ಥರ. ಅಂದರೆ ಆವಾಗ ಆವಾಗಿನ ವಾತಾವರಣನೇ ಬೇರೆ, ಇವಾಗಿನ ವಾತಾವರಣನೇ ಬೇರೆ. ಆವಾಗ ಜನಕ್ಕೋಸ್ಕರ ಅನ್ನೋ ಇದು, ಆವಾಗ ಯಾವುದೇ ಒಂದು ಅದರಲ್ಲೂ ವಿಶೇಷವಾಗಿ ಅಣ್ಣ ಅವ್ರಿಗೆ ನನ್ನ ಒಂದು ಇದರಲ್ಲಿ ನಾನು ನೋಡಿದ ಪ್ರಕಾರ ಯಾವುದೇ ಪಿಕ್ಚರ್, ನಾನು ಒಂದು ಸತಿ ಭಾಗ್ಯದ ಲಕ್ಷ್ಮಿ ತುಂಬ ಚೆನ್ನಾಗಿ ಬಂದಿದೆ ಅಣ್ಣ ಹಂಗೆ ಅಂದ್ರೆ ಏನು ಮಾತಾಡಿದ್ರು ಅವ್ರ ರಿಯಾಕ್ಷನೇ ಇಲ್ಲ.
ಹಾಂ <laughs>
ಏನಪ್ಪ ಇವರು ಎಲ್ಲರೂ ರಿಯಾಕ್ಟ್ ಮಾಡ್ತಾರೆ, ರಿಯಾಕ್ಟೇ ಮಾಡಲ್ಲ ಅಂತ. ಆಮೇಲೆ ಇದ್ದಿದ್ದು ಅವರು ಗೋವಿಂದರಾಜ್, ನಾವೆಲ್ಲ ಗೋವಿಂದಣ್ಣ ಗೋವಿಂದಣ್ಣ ಅಂತ ಕರಿತಿದ್ವಿ. ಅವ್ರ ಅಳಿಯನ್ನ, ಏ ಹರೀಶ ಏನು ಹೇಳ್ತಾ ಇದೆಯಾ ಅವ್ರಿಗೆ ಅಂತಂದರೆ, ಪಿಕ್ಚರ್ ಚೆನ್ನಾಗಿದೆ ಹಂಗೆ.
ಹಾಂ
ಅವ್ರು ಅದ್ರಲ್ಲಿ ನಂಬಲ್ಲಮ್ಮ, ಅವರೇ ಥಿಯೇಟ್ರಲ್ಲಿ ಹೋಗಿ ನೋಡಿದಾಗಲೇ ಅವ್ರಿಗೆ ಇದಾಗೋದು ಅಂತ.
ಓಹೋ
ಆಮೇಲೆ ಮಾರನೇ ದಿವಸ ಪ್ರಸನ್ನ ಟಾಕೀಸಲ್ಲಿ ಹೋಗಿ ನೋಡ್ಕೊಂಡು ಬಂದು ಅವರು ಅವ್ರು ನಿಜ ಹೇಳ್ಬೇಕಂದ್ರೆ ಅವರು ಅಣ್ಣ ಅವರು ಎಷ್ಟೋ ಜನಕ್ಕೆ ಇವ್ರು ಅನ್ಕೊಂಡ್ರೆ ಅವ್ರಿಗಾಗಲ್ಲ, ಅವ್ರ ಕಂಡ್ರೆ ಇವ್ರಿಗಾಗಲ್ಲ ಅಂತಲ್ಲ.
ಹಾಂ
yajamana ಪಿಕ್ಚರ್ ಒಳ್ಳೆ ಹೆಸರು ಮಾಡಿದಾಗ ಪ್ರಸನ್ನ ಟಾಕೀಸಲ್ಲಿ ಹೋಗಿ yajamana ಪಿಕ್ಚರ್ ನೋಡಿಕೊಂಡು ಡೈರೆಕ್ಟಾಗಿ Vishnuvardhan ಮನೆಗೆ ಹೊರಟೋಗಿದ್ದಾರೆ, ಸರ್ಪ್ರೈಸ್ ಕೊಡೋಣ ಅಂತ.
ಹ್ಞೂ
ಆದರೆ ಪಾಪ ಅವರ ಅದೃಷ್ಟಕ್ಕೆ ಅವತ್ತು ಅವರು Vishnuvardhan ಶೂಟಿಂಗಲ್ಲಿದ್ದರು.
ಹ್ಞೂ ಹಾಂ ಹಾಂ
ಆಮೇಲೆ ಅವ್ರಿಗೆ ತಕ್ಷಣ ಗೊತ್ತಾಗಿ ಮಾರನೇ ದಿವಸ ಬೆಳಗ್ಗೆ ಅವರೇ ಬಂದು, ಅಯ್ಯೋ ಬಂದಿರ್ತಾರೆ, ಅಯ್ಯೋ ತುಂಬ ಚೆನ್ನಾಗಿ ಮಾಡಿದ್ದೀರಾ, ನಿಜವಾಗ್ಲೂ ಒಳ್ಳೆ ಪಾತ್ರ, ನನಗಂತೂ ತುಂಬಾ ಸಂತೋಷ ಆಯಿತು, ಎಂಥ ಒಂದು ಪಿಕ್ಚರು ಹಾಗೆ ನಿಜವಾಗ್ಲೂ ನೀವು ಮಾಡಿದ ಹಾಗೆ ಅಂತಂದ್ಬಿಟ್ಟು ಇದು ಮಾಡಿ.
ಹಾಂ ಹ್ಞೂ ಖುಷಿ ಆಯಿತು. ಹ್ಞೂ
ಅವರು ಯಾವತ್ತೂ ಅಷ್ಟೇ ಕೋ ಆರ್ಟಿಸ್ಟು ಅದಾಗಲಿ ಅಥವಾ ಬೇರೆ ಹೀರೋಗಳನ್ನು ತುಂಬ ಎನ್ಕರೇಜ್ ಮಾಡೋರು.
ಹ್ಞೂ
ಎಷ್ಟು ಆ ಸೀರಿಯಲೆಲ್ಲ ನೋಡೋರು, ಸೀರಿಯಲಲ್ಲೂ ಅಷ್ಟೇ, ಈ ಮನ್ವಂತರ ಈ ಥರದ್ದೆಲ್ಲ ಸೀರಿಯಲೆಲ್ಲ ನೋಡಿದಾಗ ಮಾಳವಿಕನ್ ಅವ್ರು ಅದೇನವ್ರು ಎಂಥ ಕ್ಯಾರೆಕ್ಟರ್ ಮಾಡಿದ್ಯಮ್ಮ ನೀನು, ನಿಜವಾಗ್ಲೂ ನೀವು ತುಂಬ ನೀವು ಅಂತಲೇ ನೋಡಿ ಯಾ ಯಾರಿಗೂ ಅವರು ಇದು ನಮ್ಮ ಪತ್ರಕ ಇದು ಫೋಟೋಗ್ರಾಫರ್ ಇದ್ದಾರಲ್ಲ K N Nagesh Kumar, K N Nagesh ಕುಮಾರ್ಗೆ ಅವ್ರು ಏನ್ರಿ ಅವ್ನು ಕೆ ಎನ್ ನಾಗೇಶ್ ಕುಮಾರ್ Rajkumar ಬಿಟ್ಟು ಬಹುಶಃ ಯಾರಿಗೂ ಇದೇ ಕೊಟ್ಟಿಲ್ಲ ಅಂತ ಹೇಳ್ಬೋದು.
ಹಾಂ
ಏನ್ರಿ ಏನು ಚೆನ್ನಾಗಿದ್ದಾರೆ, ಹೆಂಗಿದ್ದಾರೆ, ನಿಮ್ಮ ತಾಯಿ ಹೇಗಿದ್ದಾರೆ, ನಿಮ್ಮ ಮಕ್ಳು ಹೇಗಿದ್ದಾರೆ, ಎಲ್ಲ ಪಾಪ ಮಾತಾಡೋರು.
ಹೌದು.
ಅವ ಅಣ್ಣವ್ರ ಹತ್ರ ಹಾಗೆ Ambarish ಬಿಡಿ, Ambarish ಬಗ್ಗೆ ನಾವು ಮಾತಾಡೋದೇ ಏನಿದ್ರು ಮಾತ್ರ ನನ್ನ ವಿಷಯದಲ್ಲಿ ತುಂಬಾ ತುಂಬಾ ಇದು ಮಾಡಿದ್ದು ವ್ಯಕ್ತಿ ಆತ.
ಹ್ಞೂ ಹ್ಞೂ
ನನಗೋಸ್ಕರ ಪಾಪ ಎಷ್ಟೆಲ್ಲ ಹೊಡೆದಾಡಿದ್ರು.
ಹ್ಞೂ
ಆದರೆ ಅವ್ರಿಗೆ ಕೊನೆಗೆ ಸಾಯೋದಕ್ಕೆ ಹದಿನೈದು ದಿವಸ ಮುಂಚೆ ಕೂಡ ಅಂದರು, ಎಲ್ಲರಿಗೂ ಲೈಫ್ ಸೆಟ್ ಮಾಡಿದೆ, ನಿಂದೊಂದಾಗಿಲ್ಲ ಕಣೋ, ಹಾಗೆ ಮಾಡಿಕೊಡ್ತೀನಿ ಹಾಗೆ ಅಂತಾನೆ.
ಹ್ಞೂ
ಸುಮ್ಮನೆ ಫೋನ್ ಇಡೋಣ, ನೀನು ಕೆಮ್ಕೊಂಡಾರು ಇದು ಹೇಳ್ಬೇಕಾ, ನೀನು ಎಲ್ಲೋ ಹೋಗಲ್ಲ ನಾವು ಎಲ್ಲೋ ಹೋಗಲ್ಲ, ಇಲ್ಲೇ ಇರ್ತೀವಿ, ಬರ್ತೀನಿ ಹುಷಾರಾದ್ಮೇಲೆ ಬನ್ನಿ ಆಯ್ತಪ್ಪ ಅಂತಂದರು.
ಹ್ಞೂ
ಆಮೇಲೆ ನಮ್ಮ ದುರಾದೃಷ್ಟಕ್ಕೆ ಹತ್ತು ದಿವಸಕ್ಕೆ ಅವರೇ ಇಲ್ಲ. ಅವರಂತೂ ನನಗೆ ಎಷ್ಟು ಆಪರ್ಚುನಿಟಿ ಅಂತಂದರೆ, ಒಂದು ಸತಿ ಹೀಗೆ ಡೆಲ್ಲಿನಲ್ಲಿ ಎಮ್ ಎಂ ಪಿ ಆಗಿದ್ರಲ್ಲ, ಡೆಲ್ಲಿಗೆ ಹೋಗಿದ್ರು.
ಹೌದು ಹೌದು
ಡೆಲ್ಲಿಗೆ ಹೋದಾಗ ಡೆಲ್ಲಿನಲ್ಲಿ ಕೆ ಎನ್ ನಾಗೇಗೌಡ ಅಂತಂದ್ಬಿಟ್ಟು ಇರಿಗೇಷನ್ ಮಿನಿಸ್ಟ್ರು, ಜನತಾದಳದ ಇರಿಗೇಷನ್, ಅವರು Ambi want one good person ಫ ನನ್ನ ಪಿ ಎಸ್ ಇದಾಗಿ ಅಂತಂದ್ಬಿಟ್ಟು, nothing to worry sir, will get you ಅಂತಂದ್ಬಿಟ್ಟು ಇವ್ರೇನು ಮಾಡಿದ್ದಾರೆ, ತಕ್ಷಣ ಬೆಂಗಳೂರಿಗೆ ಬಂದವರೇನೆ, ನಾನು ಹೋಗಿದ್ದೀನಿ ಸಾಯಂಕಾಲ, ಏ ನಾಳೆ ನಿನ್ನ ಕೆಲಸ ಇದೆ ಬಾಪ, ನಿನ್ನ ಲೈಫಲ್ಲಿ ಈ ಸತಿ ಗ್ಯಾರಂಟಿ ಸೆಟ್ಲು ಅಂತಂದರು.
ಹ್ಞೂ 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 ಹ್ಞೂ
ಹೌದಾ, ಎಲ್ಲೋ ಒಂದು ಒಳ್ಳೆ ಕಡೆ ಕೊಡಿಸ್ತಾ ಇದ್ದೀನಿ ಹಾಗೆ ಅಂತಂದರು. ಸರಿ ಅಂತಂದ್ಬಿಟ್ಟು ಹನ್ನೊಂದುವರೆಗೆ ಮರದಿದೆ ಬಂದ್ಬಿಡು ಅಂತಂದರು. ಹೋದೆ, ಅವರು ಸ್ನಾನ ಮಾಡ್ಕೊಂಡು ಬಂದರು.
ಹ್ಞೂ
ಬಂದವರೇನೆ ಕರ್ಕೊಂಡವರು ಮಾಧವನ್ ಪಾರ್ಕ್ ತನಕ ಬಂದಿದ್ದೀವಿ. ಮಾಧವನ್ ಪಾರ್ಕ್ ಹತ್ರ ನಾನು, ಅಣ್ಣ ನೀವು ಕರ್ಕೊಂಡು ಹೋಗ್ತಾ ಇದ್ದಾರೆ, ನಾನು ಬರ್ತಾಯಿದ್ದೀನಿ,
ಹ್ಞೂ
ಇದು ಏನು ಯಾರ ಹತ್ರ ಸೇರ್ಸೋಕ್ಕೆ ಏನು ಅಂತಂದೆ.
ಹ್ಞೂ
ಇವನು ಕೆ ಎನ್ ನಾಗೇಗೌಡ ಅಂತರು, ಗೊತ್ತು ಇರಿಗೇಷನ್ ಮಿನಿಸ್ಟ್ರು ಅಂತ. ಅವ್ರ ಹತ್ರ ನಿನ್ನನ್ನು ಸೇರ್ಸೋಕ್ಕೆ ಅವ್ರ ಪಿ ಎಸ್ ಆಗಿ ನಿನ್ನ ಲೈಫ್ ಸೆಟ್ಲ್ ಆಗಿಬಿಡತ್ತೆ ಈ ಸತಿ ಹೋಗು ಅಂತನು.
ಹ್ಞೂ ಹ್ಞೂ
ಅಣ್ಣ ಒಂದು ಮಾತು ಹೇಳ್ತೀನಿ ಅಂತ ಹೇಳು ಅಂತ.
ಹ್ಞೂ
ಈ ಕೆ ಎನ್ಗೆ ನಾಗೇಗೌಡ ಹತ್ರ ನಾನು ಕೆಲಸ ಮಾಡ್ತೀನಿ, ಮಾಡಲ್ಲ ಅಂತ ಹೇಳಲ್ಲ, ಬಟ್ ನಾನು ಗಾಂಧಿನಗರದ ಕಾಂಟ್ಯಾಕ್ಟು ಇಟ್ಕೊಳ್ತೀನಿ ಅಂತಂದೆ.
ಹ್ಞೂ ಹ್ಞೂ
ಅದಕ್ಕೆ ಇದ್ದಿದ್ದವರು ಗಾಂಧಿನಗರದ ಕಾಂಟ್ಯಾಕ್ಟು ಇಟ್ಕೊಳ್ತೀಯಾ, ಯಾಕಪ್ಪ ನನಗೆ ಮೂರುವರೆ ಕೋಟಿ ರೂಪಾಯಿ ಡ್ಯೂ ಇದೆ ಗಾಂಧಿನಗರ, ಹಾಂ ಗಾಂಧಿನಗರದ ಕಾಂಟ್ಯಾಕ್ಟ್ ಇಟ್ಕೊಳ್ತಾನೆ.
ಹ್ಞೂ <laughs> ಹಾಂ
ನಾನು ಅದೇ ಅಣ್ಣ ಇವರೆಲ್ಲ ರಾಜಕಾರಣಿಗಳು ನೀರಿನ ಮೇಲಿನ ಗುಳ್ಳೆ ಇದ್ದಂಗೆ, ಯಾವಾಗ ಬೇಕಾದ್ರೂ ಒಡೆದೋಗ್ಬೋದು, ಅದು ಬೇಡ ಅಂತಂದ್ಬಿಟ್ಟು ನಾನು ಇವರು, ಯಾಕೆಂದರೆ ಇದು ಲೈನ್ ಬಿಟ್ಬಿಟ್ಟ ಹರೀಶ ಅಂತ ನ್ಯೂಸ್ ಆಗೋ ಬದಲು ಇಲ್ಲೇ ಇದನ್ನು ಗಾಂಧಿನಗರದಲ್ಲಿ ಅನ್ನೋ ಒಂದು ಇದ್ದಿದ್ದರೆ ನಮಗೂ ಒಂದು ಇದು ಅಂತ ಬೇಡ ಅಂತಂದ್ಬಿಟ್ಟು ಅವ್ರ ಹೆಸರೇ ಅವ್ರ ಲ್ಯಾಂಗ್ವೇಜಲ್ಲೇ ಕಾರಿಂದ ಇಳಿ ಅಂತಂದರು.
ಹ್ಞೂ ಹ್ಞೂ ಹ್ಞೂ
ಸರಿ ಅಂತಂದ್ಬಿಟ್ಟು ಕಾರಿಂದ ಇಳಿದೆ.
ಹಾಂ
ಆಮೇಲೆ ಗಾಂಧಿನಗರ ಗಾಂಧಿನಗರ ಅಂತೀಯಲ್ಲ, ನಾಳೆ ಬೆಳಗ್ಗೆ ಬಾ ಮನೆಗೆ
ಹ್ಞೂ ಹ್ಞೂ
ತೋರಿಸ್ತೀನಿ ಅಂತಂದರು.
ಹಾಂ ಹ್ಞೂ
ಗಾಂಧಿನಗರ ಏನು ಅನ್ನೋದನ್ನು ತೋರಿಸ್ತೀನಿ ಅಂತಂದ್ಬಿಟ್ಟು ಮಾರನೇ ದಿವಸ ಬೆಳಗ್ಗೆ ಹೋದೆ. ಸುಮಲತಾ ಅವ್ರಿಗೆ ಹೇಳ್ಬಿಟ್ಟು ಅವರೊಂದು ಲೆದರ್ ಬ್ಯಾಗಲ್ಲಿ ಒಂದು ಇನ್ನೂರು ಚೆಕ್ಕು ಬೌನ್ಸ್ ಆಗಿರೋ ಚೆಕ್ಕು
ಹ್ಞೂ ಹ್ಞೂ ಹ್ಞೂ
ತಂದು ಕೊಟ್ಟರು.
ಹ್ಞೂ
ತಗೋ, ಯಾವುದನ್ನು ಬೇಕಾದ್ರೂ ಅಕೌಂಟ್ಗೆ ಹಾಕೋ, ನಾನೇನು ಇದು ಮಾಡಲ್ಲ, ಇಷ್ಟನ್ನು ಬೇಕಾದ್ರೆ ನನಗೆ ವರ್ಕ್ ಆಗತ್ತೆ, ತೊಗೊಂಡೋಗ್ತೀನಿ ಅಂದರು ತೊಗೊಂಡೋಗು ಅಂತ.
ಹಾಂ ಹಾಂ ಹ್ಞೂ
ಈ ಚೆಕ್ಗಳೆಲ್ಲ ವ್ಯಕ್ತಿನೂ ಸತ್ತೋಗಿದ್ದಾನೆ, ಅಕೌಂಟು ಇದಾಗ್ಬಿಟ್ಟಿರುತ್ತೆ, ಕ್ಲೋಸ್ ಆಗಿರುತ್ತೆ, ಯಾವುದಕ್ಕೂ ಬರಲ್ಲ.
ಹಾಂ ಹಾಂ ಸೀಸ್ ಆಗಿರುತ್ತೆ, ಕ್ಲೋಸ್ ಆಗಿರುತ್ತೆ.
ಇದನ್ನೇನಿದ್ರು ನೀವು ಒಲೆಗೆ ಹಾಕಬೇಕು, ಇಲ್ಲ ಕಸಕ್ಕೆ ಹಾಕ್ಬೇಕು ಅಷ್ಟೇ, ನೋ ಆಪ್ಷನ್.
ಮೂರುವರೆ ಕೋಟಿ.
ಮೂರುವರೆ ಕೋಟಿ.
ಹ್ಞೂ
ಎಂತೆಂಥ ದೊಡ್ಡ ಡೈರೆಕ್ಟ್ರು, ಎಂತೆಂಥ ಪ್ರೊಡ್ಯೂಸರ್ಸು ಅಂತೀರಾ, ಒಂದೂವರೆ ಲಕ್ಷ, ಎರಡು ಲಕ್ಷ, ಬರೀ ನೀವು ಹತ್ತು ಸಾವಿರ ಐದು ಸಾವಿರ ಚೆಕ್ಕೇ ಇಲ್ಲ ಅಲ್ಲಿ.
ಹ್ಞೂ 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 ಹಾಂ <laughs>
ಇವ್ರಿಗೆ ಏನು ಅಂತಲೇ ಒಂದು ಹೇಳಬೇಕು ಅಂದರೆ, ನಾನು ಕನ್ನಡ ಚಿತ್ರರಂಗದಲ್ಲಿ ನೋಡಿದಾಗಿಂದ ಅಣ್ಣವರು ಆಮೇಲೆ Ambarish ಯಾವತ್ತೂ ದುಡ್ಡಿಗೆ ಹೊಡೆದಾಡ್ದವರಲ್ಲ.
ಹ್ಞೂ ಹ್ಞೂ
ಅವರು ರೆಮ್ಯುನರೇಷನ್ ಹೊಡೆದಿದ್ದೆ ಹೊಡೆದಾಡಿದ್ದೀರ, ಅವ್ರು ಒಳ್ಳೆ ದುಡ್ಡೇ ಮಾಡಿರೋರು.
ಹ್ಞೂ
ರೆಮ್ಯುನರೇಷನ್ ಅಂತ ಈಗ ನೋಡಿ, ಫಾರ್ ಎಕ್ಸಾಂಪಲ್ ಹೇಳಬೇಕು ಅಂದರೆ ಡಾಕ್ಟರ್ Rajkumar ಗಂಧದ ಗುಡಿ ಚಿತ್ರ ಮಾಡಿದಾಗ ಗಂಧದ ಗುಡಿನಲ್ಲಿ ಎಂ ಪಿ ಶಂಕರ್ ಅವರು ಅವರು ಕೊಟ್ಟಿದ್ದ ಸಂಭಾವನೆ ಎಷ್ಟು?
ಹ್ಞೂ
ನಲವತ್ನಾಲ್ಕು ಸಾವಿರ.
ಹ್ಞೂ
ಇವತ್ತಿನ ದಿವಸ ಅದೇ ಒಬ್ಬ ಹೀರೋ ನೂರೈವತ್ತು ಪಿಕ್ಚರ್ ಮಾಡಿದಾಗ ಎಷ್ಟು ತೊಗೋಬೋದು ಲೆಕ್ಕ ಹಾಕ್ಕೊಳ್ಳಿ.
ಹ್ಞೂ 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 ಹಾಂ <laughs> ನೂರೈವತ್ತು ಸಿನಿಮಾ ಇವತ್ತು ಯಾವ ಹೀರೋನು ಮಾಡೋಕ್ಕೆ ಸಾಧ್ಯನೇ ಇಲ್ಲ.
ಮಾ ಆಗಿಲ್ಲ, ಆಗಲ್ಲ, ಅಷ್ಟು ಅಷ್ಟೇ.
ಶಿವಣ್ಣ ಒಬ್ಬರು ಮಾಡ್ಬೋದೇನೋ ಗೊತ್ತಿಲ್ಲ, ಅವರೊಬ್ರಿಗೆ ಚಾನ್ಸ್ ಇದೆ.
ಅವರೊಬ್ರಿಗೆ ಚಾನ್ಸ್ ಇದೆ ಅಷ್ಟೇ. ಬೇರೆ ಇನ್ನೆಲ್ಲ ಐವತ್ತಕ್ಕೆ ಕ್ಲೋಸ್ ಆಗಿಬಿಡ್ತಾರೆ, ಐವತ್ತರಿಂದ ಎಪ್ಪತ್ತೈದು.
ಅಷ್ಟೇ ಅಷ್ಟೇ ಅಷ್ಟೇ. ಹ್ಞೂ ಎಲ್ಲ ಮೂರು ವರ್ಷ ನಾಲ್ಕು ವರ್ಷಕ್ಕೊಂದು ಸಿನಿಮಾ ಮಾಡೋರು ಇವಾಗ. ಯಾರಿಗೂ ಸಿನಿಮಾ ರಂಗ ಬೆಳಿಬೇಕು ಅನ್ನೋದಿಲ್ಲ.
ಇವಾಗ ಮುಂಚಿನ ಸರ್ ನಿಜ ನಾನು ಕಣ್ಣಿಂದ ನೋಡಿದ್ರೆ ಕಿವಿಯಿಂದ ಕೇಳಿರೋದು.
ಹ್ಞೂ
ಹಿಂದೆ ಏನು ಅಂದರೆ ಈ Ambarish ಅಣ್ಣ ಅವರು, Vishnuvardhan ಇವರೆಲ್ಲ ಹೆಂಗೆ ಅಂದರೆ, ಇವತ್ತು ನಿಮ್ಮ ಪಿಕ್ಚರ್ ಮುಗಿದೋಯ್ತು, ನಿಮ್ಮ ಪಿಕ್ಚರ್ ಮುಗಿದೋದ ತಕ್ಷಣ ಕರೆಯೋರು ಅವರ ಸಂಬಂಧಪಟ್ಟವನ, ಈಗ ಅಣ್ಣ ಅವರ ಅಕ್ಕವ್ರನ್ನ, ನಾಳೆಯಿಂದ ಯಾವುದು ಮನೆನಾ ಇಲ್ಲ ಬೇರೆ ಇದಕ್ಕೆ, ಇಲ್ಲ ನಾಳೆ ಈ ಪಿಕ್ಚರ್ಗೆ ಹೋಗ್ಬೇಕು, ಸರಿ ಅದು ಎಲ್ಲಿಗೆ ಬರಬೇಕು ಅಂತ ಕೇಳಿ ತಿಳ್ಕೊಂಡ್ಬಿಡಮ್ಮ.
ಹ್ಞೂ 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 ಹ್ಞೂ
ಅದೇನೋ ಅವರು ಆಮೇಲೆ ಗೋವಿಂದರಾಜ್ ಹೇಳೋರು ಎಲ್ಲಿಗೆ ಬರಬೇಕು ನಾಳೆ ಅಂತ, ಇಲ್ಲ ಕಾರ್ ಕಳಿಸ್ತೀವಿ ಅನ್ನೋರು, ಆ ಥರ.
ಹ್ಞೂ ಹ್ಞೂ ಹ್ಞೂ
ಅದು ಬಿಟ್ಟರೆ Ambarish ಹಂಗೇನೆ.
ಹ್ಞೂ
ಅಷ್ಟು ಬಿಟ್ಟರೆ ಇವಾಗಿನ ಥರ ಇವಾಗ ನಿಮಗೆ ಹೀರೋ ಅನ್ನಿಸ್ಕೊಂಡವ್ರು ಹೆಂಗಂದ್ರೆ ಹಂಗೆ ಅಷ್ಟೇ.
ಹ್ಞೂ ಹ್ಞೂ
ಅವ್ರಿಗೆ ಯಾವಾಗ ಇದಾಗುತ್ತೋ ಅಷ್ಟೇ. ಒಂದೊಂದು ಪಿಕ್ಚರ್ಗೆ ಇವಾಗ ಮೂರು ನಾಲ್ಕು ತಿಂಗಳು ಗ್ಯಾಪ್ ಕೊಡ್ತಾರೆ ಕಮ್ಮಿ ಅಂದರೆ.
ಹ್ಞೂ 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 ಹ್ಞೂ
ಆವಾಗ ನಿಮ್ಗೆ ಗ್ಯಾಪ್ ಇರಲಿಲ್ಲ, ಕಂಟಿನ್ಯೂ ಬ ಇದಾಗೋದು.
ಹ್ಞೂ ಹ್ಞೂ
ಆವಾಗ ನಿಮಗೆ Rajkumar ಇಂದ ಹಿಡಿದು Ambarish ಎಲ್ಲ ಐದು ಆರು ಪಿಕ್ಚರ್ಗಳು ಟೋಟಲಿ ಬರೋದು.
ನಾವು ನಮ್ಮಲ್ಲಿ ಸಿನಿಮಾ ಸ್ವಾರಸ್ಯಗಳು ನಾಡು ಕಂಡ Rajkumar ಅಂತ ಸರಣಿ ಮಾಡ್ತೀವಲ್ಲ, ಅದರಲ್ಲಿ ಕೆಲವು ಸಿನಿಮಾಗಳ ವಿವರಗಳನ್ನು ಕೊಡ್ತಾ ಇದ್ದೀವಿ ಇವಾಗ.
ಹ್ಞೂ
ಅದು ಮಾಹಿತಿ ನಿನ್ನೆ ಒಂದು ಶೂಟ್ ಮಾಡುವಾಗ ನೋಡ್ತಾ ಇದ್ವು.
ಹ್ಞೂ
ಬೀದಿ ಬಸವಣ್ಣ ಸಿನಿಮಾ ನಾಲ್ಕು ತಿಂಗಳಲ್ಲಿ ರಿಲೀಸು ಆಗೋಯ್ತು.
ಹೌದು.
ಧ್ವನಿ ಮುದ್ರಣದಿಂದ ಹಿಡಿದು ರಿಲೀಸ್ಗೆ ನಾಲ್ಕು ತಿಂಗಳು ಆಗಿಲ್ಲ. ಚಿತ್ರ ಮಾತ್ರ ಐವತ್ತು ದಿವಸ ಓಡಿರುತ್ತೆ. ಇವತ್ತು ನೀವು ಒಂದು ವರ್ಷ ಕಷ್ಟಪಟ್ಟು ಸಿನಿಮಾ ತೆಗಿತೀರಿ, ಆದರೆ ಥಿಯೇಟ್ರಲ್ಲಿ ಅದು ಮೂರು ದಿವಸ ಓಡೋದು ಕಷ್ಟ.
ಬೀದಿ ಬಸವಣ್ಣ ನಿಮಗೆ ನಾಲ್ಕು ತಿಂಗಳು.
ಹಾಂ
Vishnuvardhan ಆರತಿ ಮಾಡಿದ ಒಂದು ಚಿತ್ರ ಎಂಬತ್ತರ ದಶಕದಲ್ಲಿ ನೆಂಟರೋ ಗಂಟು ಕಳ್ಳರೋ ಅಂತ, ಆ ಪಿಕ್ಚರ್ದು ಇವತ್ತಿನ ದಿವಸ ನೆಗೆಟಿವೂ ಇಲ್ಲ, ಪಿಕ್ಚರು ಎಲ್ಲೂ ಕಾಣಿಸ್ತಾ ಇಲ್ಲ.
ಹಾಂ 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 ಹಾಂ
ನೆಂಟರೋ ಗಂಟು ಕಳ್ಳರೋ ಅಂತ ಹದಿನಾರು ದಿವಸ ಶೂಟಿಂಗ್ ಮುಗಿಸಿ ಒಂದೂವರೆ ತಿಂಗಳಲ್ಲಿ ಪಿಕ್ಚರ್ ಈಚೆಗೆ ತೆಗೆದ್ರು.
ಹಾಂ ಒಂದೂವರೆ ತಿಂಗಳಲ್ಲಿ.
ಒಂದೂವರೆ ತಿಂಗಳಲ್ಲಿ ಪಿಕ್ಚರ್ ರಿಲೀಸ್ ಆಯಿತು.
ಹಾಂ ಹಾಂ.